ಇವತ್ತಿನ ವಿಡಿಯೋದಲ್ಲಿ ನಾನು ಕಮೋಡ್ ಯಾವ ಥರ ಕೂರಿಸೋದು ಫ್ಲೋರ್ ಮೌಂಟಿಂದು ಇದು ನೋಡಿ, ಈ ಥರ ಇದೆ. ಇದೀಗ ಆಲ್ರೆಡಿ ಅವತ್ತು ಪೈಪ್ ತೋರಿಸಿದೆ ನಿಮಗೆ, ಆ ಪೈಪ್ನ ಕಟ್ ಮಾಡಿ ಕೂರಿಸಿರುವಂಥದ್ದು. ಇನ್ನು ಇದಕ್ಕೆ ಸೀಟ್ ಕವರ್ ಹಾಕಿಲ್ಲ. ಈ ಸೀಟ್ ಕವರ್ನ ಈಗ ಹಾಕಬೇಕು. ಇದೀಗ ಅಡ್ಜಸ್ಟ್ಮೆಂಟ್ಗೆ ಕೂರಿಸಿರೋದಷ್ಟೇ. ಈಗ ಈ ಕಮೋಡ್ನ ತೆಗೆದು ಇದೊಂದು ವಾಷರ್ ಇದೆ ನೋಡಿ, ಇದನ್ನಾದ್ರೂ ಫಸ್ಟೇ ಹಾಕಬೇಕು. ಈ ಥರ ಬೋಲ್ಟ್ ಬಂದಾಗ ಇಲ್ಲಿ ಕಾಣ್ತಿದೆ ಅನ್ಕೋತೀನಿ. ಇದು ಇದೀಗ ಈ ಹೋಲ್ಗೆ ಫಸ್ಟೇ ಹಾಕಬೇಕು ಈ ಸೀಟ್ ಕವರ್ ಕೂರಿಸುವಂಥದ್ದು. ಬೇರೆ ಕಮೋಡ್ಗಳಲ್ಲಿ ಇಲ್ಲೇ ಡೈರೆಕ್ಟ್ ಹೊರಗಡೆಯಿಂದನೇ ಹಾಕೋದು ಬರ್ತದೆ, ಇದು ಆಗಲ್ಲ. ನಾವು ಕೆಳಗಿಂದ ನೆಟ್ ಟೈಟ್ ಮಾಡಬೇಕು, ಈ ನೆಟ್ನ ಇಲ್ಲಿ ಟೈಟ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಇರ್ತದೆ. ಒಳಗಡೆ ನೋಡಿ, ಅಲ್ಲಿ ಫ್ಲಶಿಂಗ್ ಫ್ಲಶ್ ಈ ಥರ ಇರುತ್ತೆ, ಕಾಣ್ತಿದೆ ಅನ್ಕೊಳ್ತೀನಿ. ನೋಡಿ, ನೀರು ಬಿಟ್ಟಿದ್ದೀನಿ, ಈಗ ನೀರು ತುಂಬ್ತಾ ಇದೆ. ತುಂಬಿದ ತಕ್ಷಣ ಈ ಬಾಲ್ ಮೇಲೆ ಬಂದು ಹಿಂಗೆ ನೀರು ನಿಂತು ಬಿಡುತ್ತೆ. ಈಗ ನೋಡಿ, ಅಲ್ಲಿ ನೀರು ನಿಲ್ಲುತ್ತೆ. ಈ ಥರ ಎದ್ದಾಗ ಈ ಥರ ನಿಲ್ಲುತ್ತೆ. ಈಗ ಫುಲ್ ತುಂಬಿದಾಗ ಆ ಥರ ಎದ್ದು ಬಂದು ನಿಲ್ಲುತ್ತೆ. ಇದು ಫ್ಲಶ್ ಬಟನ್ಗಳು. ಈ ಇದು ಎಲ್ಪಾಸ್ ಸೆಟ್ಟು ಇಲ್ಲಿ ಕೂರುತ್ತೆ ನೋಡಿ, ಈ ಥರ ಇಲ್ಲಿ ಈ ಜಾಗಕ್ಕೆ ಕೂರುತ್ತೆ ಇದು. ಇದು ಲಾಸ್ಟಿಗೆ ಫಿಟ್ಟಿಂಗ್ ಮಾಡ್ತೀನಿ, ಈಗ ಹಾಕಕ್ಕೆ ಹೋಗಿಲ್ಲ. ಈಗೆಲ್ಲ ಚೆಕಿಂಗಲ್ಲಿದೆ, ಎಲ್ಲನೂ ಅಷ್ಟೇ. ಫೈನಲ್ ಫಿಟ್ಟಿಂಗ್ ಎಲ್ಲ ಲಾಸ್ಟಿಗೆ ಹಾಕೋದು. ಇದು ಕಮೋಡ್ ಮೇಲೆ ಕೂರಿಸುವಂಥ ಪ್ಲೇಟ್ ಇದು. ಲಾಸ್ಟಿಗೆ ಅದೇ ಪುಷ್ ಬಟನ್ ತೋರಿಸುತ್ತಲ್ಲ, ಅಲ್ಲಿಗೆ ಕೂರುವಂಥದ್ದು. ಇದೀಗ ಕಮೋಡ್ದು ಅಡಿಭಾಗ ನಾಲ್ಕು ಇಂಚ್ ಪೈಪ್ ಇದ್ರೊಳಗಡೆ ಹಾಕ್ಬೇಕು. ಈಗ ಈಗ ಪೈಪಿಗೆ ಬರೀ ಹಾಗೆ ಕೂರಿಸಿರೋದು ಟೆಸ್ಟಿಂಗ್ಗೋಸ್ಕರ. ಈಗ ಇದನ್ನ ಲಾಕ್ ಮಾಡಿಬಿಟ್ಟು ಇದು ಹಾಕಿದ್ರೆ ಸ್ಮೆಲ್ ಬರಲ್ಲ, ಎಲ್ಲಿಂದನೂ ಸ್ಮೆಲ್ ಬರಲ್ಲ. ಪೈಪಿಂದ ನಾಲ್ಕು ಇಂಚ್ ಪೈಪಿಂದ ಬರುವಂಥ ಸ್ಮೆಲ್ ಎಲ್ಲಿಂದನೂ ಬರಲ್ಲ. ಅದಕ್ಕೆ ಅದಕ್ಕೋಸ್ಕರ ಇದು ಹಾಕೋದು. ಇದನ್ನ ಹಾಕ್ಬಿಟ್ಟು ಈ ಸೀಟ್ ಕವರ್ನ ಕೂರಿಸೋದು. ನೋಡಿ, ಸೀಟ್ ಕವರ್ ತೋರಿಸ್ತೀನಿ ಅದ್ರದ್ದು. ನೋಡಿ, ಇದು ಸೀಟ್ ಕವರ್ ಇದ್ರದ್ದು. ಇದೇ ಈ ಬೋಲ್ಟ್ಗಳನ್ನ ಅದಕ್ಕೇನೆ ಟೈಟ್ ಮಾಡಲಿಕ್ಕಿರೋದು. ಅದು ಹಾಕ್ಬಿಟ್ಟು ಈಗ ನಿಮಗೆ ಫುಲ್ ಫಿನಿಶಿಂಗ್ ಮಾಡಿ ತೋರಿಸ್ತೀನಿ ಅಂತ ಅದ್ರದ್ದು ವಿಡಿಯೋನೂ ಹಾಕ್ತೀನಿ. ಈ ಸದ್ಯದಲ್ಲಿ ನೋಡಿ, ಈ ಥರ ಇರುತ್ತೆ ಇದು ಕಮೋಡು. ಇದರಲ್ಲಿ ಇಲ್ಲಿ ಕೊಟ್ಟಿರೋದು ಇದು ನೀಟಾಗಿ ಫ್ಲಶ್ ಆಗೋಕ್ಕೆ. ಈ ಥರ ನೀವು ರನ್ ಮಾಡಿದ್ರೆ ನೀರು ನೋಡಿ ಆ ಥರ ಹೋಗ್ತಾ ಇರ್ತದೆ ಅದು. ಅದೀಗ ಇದು ಫುಲ್ ಲೋಡ್ ಆಗಿಲ್ಲ, ಲೋಡ್ ಆದರೆ ಸರಿ ಗುದ್ದುತ್ತೆ. ನೀವು ಈ ಥರ ಹೋಲ್ ಇರೋದೇ ತಗೋಬೇಕು. ನೋಡಿ, ಒಳಗಡೆ ಇಲ್ಲೊಂದು ಚಿಕ್ಕ ಹೋಲ್ ಕಾಣ್ತಿದೆ ನೋಡಿ, ಇಲ್ಲಿ ಬೆರಳಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಹೋಲ್ಗಳು ಇದ್ದರೆ ಇದು ಪಕ್ಕ ಹೊಡೆದು ನಿಮಗೆ ತಳ್ಳುತ್ತೆ ಇದು. ಈ ನಾ ಏನು ಇಲ್ದಿರೋದು ಅದೇ ಥರ ಇದ್ದರೆ ಅದರಲ್ಲಿ ನಿಮ್ಗೆ ಕ್ಲಿಯರಾಗಿ ಫ್ರೆಶ್ ಆಗಲ್ಲ. ಈ ಥರ ಕಮಾಡು ಆದಷ್ಟು ನೋಡಿ. ಮತ್ತು ಇಲ್ಲಿಂದೆಲ್ಲ ನೀರು ಬರುತ್ತೆ ನೋಡಿ ಇಲ್ಲಿ. ಇದೆಲ್ಲ ಒಂದು ರೊಟೇಟ್ ಆಗಿ ಸರಿ ಗುದ್ದು ತಳ್ಳುತ್ತೆ. ಇದು ಹೇರ್ ಬರ್ಲಿಕ್ಕಿರೋದು ಇದು. ಅದರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಈಗ ಸದ್ಯಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಹಾಕ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮತ್ತು ಬೆಲ್ ಬೆಲ್ ಐಕನ್ನ ಆಲ್ ಮಾಡಿಡಿ.
ಇಷ್ಟೊತ್ತು ನೋಡ್ತಿದ್ದಕ್ಕೆ thank you, thank you for watching. ಇದೊಂದು ಸ್ವಲ್ಪ ಗೋಡೆಯನ್ನು ಗ್ಯಾಪ್ ಕೊಟ್ಟು ಕೂರಿಸಿರೋದು ಕಮೋಡು ನೋಡಿ ಇಲ್ಲಿ. ಅದು ಕ್ಲೀನಿಂಗ್ ಪರ್ಪಸ್ಗೋಸ್ಕರ ಮತ್ತು ಅಲ್ಲಿ ಎಲ್ಲ ಟೈಟ್ ಮಾಡ್ಲಿಕ್ಕೆ ಕಷ್ಟ, ಇಕ್ಕಟ್ಟಾಗಬಾರ್ದು ಅನ್ನೋಕ್ಕೋಸ್ಕರ ಅದನ್ನ ಸ್ವಲ್ಪ ಮುಂದೆ ಎಳ್ಕೊಂಡು ಕೂರಿಸಿದ್ದೀವಿ. ಕೆಲವು ಫುಲ್ ಗೋಡೆಯನ್ನು ಟಚ್ ಮಾಡ್ತಾರೆ, ಆ ಫಿಟ್ಟಿಂಗ್ ಆಗುವಂಥದ್ರಲ್ಲಿ ಮಾಡ್ಕೋಬೋದು. ಈಗ ನಾವು ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಿದ್ದೀನಿ. Thank you for watching.